ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ.
ಊಟ ಆತಾ?
ಊಟ ಆತು ನೋಡಿ, ಈಗ ಊಟ ಮಾಡಿ ಕುಂತಿದ್ದೆ.
ಪಲ್ಯ ಚಲೋ ಆಗೈತಿ?
ಹಾಂ, ಕಾಳು ಬಿಸಿಗಿದ್ದು.
ಬ್ಯಾ ಇದು ಮತ್ತೆ ಅಲಸಂದಿ ಕಾಳದ.
ಅಲಸಂದಿ ಕಾಳು ಸಾಂಬಾರು ಅದು.
ಹ್ಞೂ.
ಅದು ಬಿಸಿ.
ಚಲೋ ಆಗಿತ್ತ?
ರೊಟ್ಟಿ ಕಾಳು ಚಲೋ ಆಗಿತ್ತು ಬಿಡು. ಕಡ್ಲಿ ಕಾಳು ಮಸ್ತ್ ಆಗಿತ್ತು.
ಹ್ಞೂ, ಇದು ಕೈ ಏನಾಗೈತೆ ಏನಾಗೈತೆ ಅಂತ ಕೇಳಕತ್ಯಾರ.
ಕಮೆಂಟ್. ಕೈ ಏನಾಗಿತ್ತು ಅಂದ್ರೆ ಮಿಷನ್ನಾಗ ಕಟ್ಟಾಗಿತ್ತು ಅದು ಕಟ್ಟಿಗೆ ಕೊಯ್ಯೋತ್ನಾಗ, ಹಿಂಗೆ ಬಡ್ಡಿ ಕೊಯ್ಯೋತ್ನಾಗ ಹಿಂಗೆ ಕೊಯ್ಬಿಡ್ತದೆ ಕೈ. ನಾಲ್ಕು ಬಟ್ಟು ಅದಾವ. ಮಿಷನ್ನಾಗ ಕಟ್ಟಾಗಿತ್ತು ಅದು. ಭಾಳ ವರ್ಷ ಆತು ಅಂದ್ರೆ. ಒಂದು 15 16 ವರ್ಷ ಆತು.
ಹೌದಾ? ನಮ್ಮ ಮದುವೆಕಿನ್ನ ಮುಂದಾಗೈತ್ರಿ ಫ್ರೆಂಡ್ಸ್.
ಹ್ಞೂ, ಮೊದ್ಲಕ್ಕಾಗಿತ್ತು.
ಹ್ಞೂ, ನಾವು ಬಡಿಗೆರ್ ಮಂದಿ ಅಲ್ರಿ, ಇವೆಲ್ಲ ಮಾಮೂಲಿ ರೀ ಇವು. ನಮ್ಮ ಮಂದ್ಯಾಗ ನಮ್ಮ ಕೆಲಸನ ಅಂಥದ್ದು ಇರ್ತೈತಲ್ಲ. ಹಂಗಾರೆ ನಿಮ್ಮೂರು ಯಾವ್ದಂತ ಕೇಳ್ಯಾರ.
ನಮ್ಮೂರು ಕುಷ್ಟಗಿ ಅಂತ ಹೇಳ್ಬೇಕಿತ್ತು, ಫೋನಾಗ ಹೇಳ್ಬಿಡೋಣ.
ವಿಡಿಯೋದಾಗ ಹೇಳ್ಬೇಕ್ರಿ. ಅಲ್ಲಿ ಅಲ್ಲಿ ರಿಪ್ಲೈ ಮಾಡಿದ್ರೆ ಅವ್ರೊಬ್ರಿಗೆ ಆಗುತ್ತಾ? ಈಗ ಹೊಸಬ್ರು ನೋಡ್ತಿರ್ತಾರಲ್ಲ.
ಅವ್ರಿಗೆ ಕುಷ್ಟಗಿ ನೋಡ್ರಿ, ಕೊಪ್ಪಳ ಜಿಲ್ಲಾ, ಕುಷ್ಟಗಿ ತಾಲೂಕು, ಕುಷ್ಟಗಿನ.
ಈಗ ಎಲ್ಲಿರೋದು ನೀನು?
ನಾವು ಇರೋದು ಕುಷ್ಟಗಿಯಾಗ. ನಮ್ದು ಹಳ್ಳಿಯಲ್ಲಿ ಕುಷ್ಟಗಿಲಿಂದ ಒಂದು 10 ಕಿಲೋಮೀಟರ್ ಆಗುತ್ತೆ.
ಹೆಸರೂರು.
ಹೆಸರೂರು.
ದೊಡ್ಡ ತಾಕ ಬರ್ತರಿ ಅದು.
ನಾವು ಇಲ್ಲೇ ಬಂದು ಒಂದು 3, 2.5, 3 ವರ್ಷ ಆತ್ರಿ ಈಗ. ಇಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡು ಖುಷಿಯಾಗದ್ರಿ.
ಇದು ಮನೆಯದು ಏನು ಕತಿ, ಬಾಡಿಗೆದು ಏನು ಎಲ್ಲ ಅಷ್ಟು ನಿಮ್ಗೆ ಒಂದು ವಿಡಿಯೋ ಮಾಡ್ತೀವಿ ರೀ. ಅದ್ರದ್ದೊಂದು ಸಪ್ರೇಟ್ ವೀಡಿಯೋನ ಬರ್ತೈತ್ರಿ. ಮೊನ್ನೆ ದೊಡ್ಡ ಪ್ರಾಬ್ಲಮ್ ಆಗೈತ್ರಿ ಅದು. ಅದು ಏನಂತ ನಾವೆಲ್ಲ ಹೇಳ್ತೀವಿ ರೀ. ಮತ್ತು ನೀನು ಏನು ಕೆಲಸ ಮಾಡೋದು?
ನಾ ಕೆಲಸ ಮಾಡೋದು ಒಂದು ವಿಡಿಯೋನ ಐತಲ್ಲ, ಅದು ಅಡ್ಡದಾಗ ಕೆಲಸ ಮಾಡೋದು.
ಹ್ಞೂ, ಅದೈತಿ, ಆದ್ರೆ ನೀನು ಹೇಳಿ.
ಬಡ್ಡಿ ಕೊರೆಯೋದು ನಮ್ದು.
ಬಡಿಗೇರ ನಾವು.
ಹ್ಞೂ, ಬಡ್ಡಿ ಕೊರೆಯೋದು, ಬಡ್ಡಿ ಕೊರೆ ಮಿಷನ್ ಕೆಲಸ ಮಾಡ್ತೀವಿ ನಾವು. ಅಡ್ಡೆ ಸಾವ್ಕಾರ ಅವರು ನಮ್ಮ ಅಜ್ಜಿ ಭಾಳ ಹಚ್ಕೊಂಬಿಟ್ರ.
ಹ್ಞೂ, ಮನೆಯವ್ರಕಿನ್ನ ಹೆಚ್ಚಾಗಿ ಅದಾರಲ್ಲ ಅವ್ರು.
ಮನೆಯವ್ರು ಇದ್ದಂಗೆ ಅದಾರ ಬಿಡು. ನಿನ್ನೆ ಅದೇನೋ ಕೊಟ್ಟು ಕಳ್ಸಿದ್ರೆ ವಿಡಿಯೋದಾಗ ತೋರಿಸ್ಬೇಕಂತೇಳಿ ನಾವು ಹೊಂಟೀವಿ. ಒಳಗಿಟ್ಟು ಹೊರಗೆ ಹೋಗೀನಿ, ಹುಡ್ರು ಬರೋದ್ರಾಗ ಖಾಲಿ ಮಾಡ್ಬಿಟ್ಟವ.
<laughs> ತಡಿ.
ಬರೋದ್ರಾಗ ಖಾಲಿ ಮಾಡಿಟ್ರು.
ಒಳಗೆ ಒಳಗೆ ಬರೋದ್ರಾಗ ತಿಂದ್ಬಿಟ್ರೆ ವಿಡಿಯೋ ತೋರ್ಸ್ಬೇಕಂತ ಮಾಡಿದ್ವಿ. ಅವ್ರು ರವಿ ಅವ್ರು ಕೊಟ್ಟಿದ್ರ ಮನೆಗೆ ನಿನ್ನೆ.
ಹ್ಞೂ, ಕೊಟ್ಟು ಕಳ್ಸಿದ್ರು ರೀ ಫ್ರೆಂಡ್ಸ್ ಅವರು.
ರವಿ ಅವ್ರ ಹೆಣ್ಮಕ್ಳು ಏನಾರ ತಿಂದು ಮುಂಜಾನೆ ನಮ್ಗೆ ಹೇಳ್ರಿ ಹೆಂಗಾಗಿದ್ದು, ನಮ್ಮ ಗುಜರಾತ್ ಸ್ಟೈಲ್ನಾಗ ಮಾಡಿವಿ ಅಂತಂದ್ರೆ.
ಹ್ಞೂ, ಎಂಥ ಚಲೋ ಆಗಿದ್ವು ಅವು. ಅವನ್ನೆಲ್ಲ ತೊಗೊಂಬಂದು ಇಲ್ಲಿ ಮನ್ಸದ ಮ್ಯಾಗ ಇಟ್ಟಾರ್ರಿ. ನಾನು ಒಳಗದೀನಿ. ನನ್ನ ಮಕ್ಳು ಎಲ್ಲ ಬಿಚ್ಕೊಂಡು ಅರ್ಧಕ್ಕರ್ಧ ತಿಂದುಬಿಟ್ಟಿದ್ರಿ. ಹಂಗಾಗಿ ವಿಡಿಯೋದಾಗ ತೊಗೊಲಿಲ್ಲ. ಇನ್ನೊಂದ್ಸಲ ಏನಾರ ಕಳಿಸ್ದೆ ಗ್ಯಾರಂಟಿ ವಿಡಿಯೋದಾಗ ತೊಗೊತೀವಿ ರೀ. ಯಾಕಂತಂದ್ರೆ ಅವ್ರ ಸ್ಟೈಲೇ ಮಾಡ್ತಾರೆ ಅವ್ರ ಅಡ್ಗಿನ. ಈ ನಮ್ಮ ಥರ ರೊಟ್ಟಿ ಪಲ್ಯವು ಇದು ಈ ಈ ಅಡುಗೆ ಅಲ್ರಿ, ಅವರು ಒಂಥರ ಬ್ಯಾರೆನ ಮಾಡ್ತಾರೆ.
ಅವ್ರ ಅಡುಗೆನ ಬೇರೆ.
ಈ ಫೋನಾಗೆಲ್ಲ ನೋಡ್ತೀವಲ್ಲ ಸೋಮ, ಹಂಗೆ ಮಾಡ್ತಾರೆ ಅವರು.
ನಮ್ದ ಬೇರೆ ಆಗುತ್ತೆ ಅಡುಗೆ, ಅವ್ರದ ಬೇರೆ.
ಹ್ಞೂ.
ಮಸ್ತಾಗಿದ್ದು ನೋಡ.
ಚಲೋ ಆಗಿದ್ವಲ್ಲ. ಅದಕ್ಕೆ ಏನಂತಾರೆ ಸೋಮ?
ಖಟ್ಟ ಮಿಟ್ಟ.
ಖಟ್ಟಾ ಮೀಠ ಅಂತ್ರಿ ಫ್ರೆಂಡ್ಸ್.
ಖಟ್ಟ ಮೀಠ ನಮ್ಗೆ ಅನ್ನಕ್ಕೆ ಬರಲ್ಲ. ಮನೆ ಕರ್ಕೊಂಡೋಗಿ ಕೊಟ್ಟು ಕಳ್ಸಿದ್ ನಾವು ರವಿ.
ಹ್ಞೂ.
ಏ, ಬಿಸಿ ಬಿಸಿ ಇರೋದ್ರಾಗ ತಿನ್ಬೇಕಿದನ್ನ, ತೊಗೊಂಡೋಗಿ ಬಿಡು ಗಡನ ಅಂತಂದು.
ಇನ್ನೊಂದ್ಸಲ ಅಂದ್ರೆ ಮತ್ತೆ.
ಮನೆಗೆ ತೊಗೊಂಡೋಗಿ.
ಅಲ್ಲ, ಖಟ್ಟ ಮೀಠ ಏನಂದ್ರ ಅನ್ನ.
ಖಟ್ಟ ಮೀಠ.
ಹ್ಞೂ, ಅನ್ನ.
ಖಟ್ಟ ಮೀಠ.
ಬಿಸಿಲು ಹೆಂಗೈತಪ್ಪ?
ಬಿಸಿಲಿನ ಕತಿ ದೂರ ಬಿಡ. ಈ ಮನೆ ಭಯಂಕರ ಜಳ ಜಳ.
ಹ್ಞೂನಪ್ಪ ಮರ, ಅಷ್ಟು ಫುಲ್ಲು ತಗಡಿಂದ ರೀ. ಅದು ತಗಡು, ಈ ಕಡೆದನ್ನು ತಗಡು, ಇದೆಲ್ಲ ಇದು ಅಷ್ಟು ತಗಡ ರೀ ಫ್ರೆಂಡ್ಸ.
ಊಟ ಮಾಡೋದು ನೀನು.
ಹ್ಞೂ. ನಿಮ್ಮ ಎಲ್ಲ ಪ್ರಶ್ನೆಗೂ ಉತ್ತರ ಸಿಕ್ಕೈತೆ ಅಂತ ಮಾಡೀವ್ರಿ.
ನಾಳೆ ಆಯ್ತಾರಲ್ರಿ, ಖಾಲಿ ಇರ್ತೀವಿ, ಮನ್ಯಾಗ ಇರ್ತೀವಿ ನಾಳೆಗೆ. ನಾಳೆಗೆ ಒಂದು ಅಡ್ಗಿದು ವಿಡಿಯೋ ಮಾಡ್ತೀವಿ.
ಹ್ಞೂ, ಅದು ಏನು ಅಡುಗೆ ಅಂತ ನೋಡ್ರಿ ವಿಡಿಯೋ.
ನಾಳೆಗೆ ನೀವು ನೋಡ್ರಿ, ಗೊತ್ತಾಗುತ್ತೆ ನಿಮ್ಗೆ. ಯಾವ ಥರದ ಅಡ್ಗಿದು ವಿಡಿಯೋ ಬೇಕು ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಆ ಥರ ಅಡ್ಗೆ ಮಾಡಿ ಹಾಕ್ತೀವಿ ನಾವು, ವಿಡಿಯೋಕ್ಕೆ ವಿಡಿಯೋ ಮಾಡಿ ಹಾಕ್ತೀವಿ ರೀ. ಹಂಗೆ ರೀಲ್ಸ್ ಬರ್ತಾವೆ ನಮ್ಮ. ಯಾವ ಥರ ಸಾಂಗಿನ ರೀಲ್ಸ್ ಬೇಕು ನಿಮ್ಗೆ ಕಮೆಂಟ್ ಮಾಡಿರಿ, ಆ ಸಾಂಗಿನೂ ರೀಲ್ಸ್ ಮಾಡ್ತೀವಿ ನಾವು.
ಹ್ಞೂ, ಮಾಡ್ತೀವಿ ರೀ. ಯಾವ ಥರ ಅವು ಈಗ ನೀವೇ ಹೇಳ್ಬೇಕ್ರಿ ಫ್ರೆಂಡ್ಸ. ಈ ಥರ ಸಾಂಗಿಗೆ ರೀಲ್ಸ್ ಮಾಡಿರಿ, ಈ ಥರ ಮಾಡಿರಿ ಅಂತ ನೀವು ಹೇಳಿದ್ರೆ ನಾವು ಮಾಡ್ತೀವಿ ರೀ. ಅಂದ್ರೆ ನಮಗೂ ಒಂದು ಖುಷಿ ಇರ್ತೈತೆ ರೀ. ಇಲ್ಲಿ ಸಜ್ಜಿ ರೊಟ್ಟಿ ಮಾಡೀನಿ ರೀ, ನಮ್ಮ ಸಿದ್ದು ಉಣ್ಣಕತ್ತೇನು ರೀ. ಮತ್ತು ಸೌಂಡ್ ಏನು ಅನ್ಬೇಡ್ರಿ, ಸಜ್ಜಿ ರೊಟ್ಟಿ ಅಲ್ರಿ ಅವು. ಈಗ ನಾವು ಮನ್ಯಾಗ ಅಡ್ಗೆ ಮಾಡ್ಬೇಕಾದ್ರೆ ಇವತ್ತು ಏನು ಅಡ್ಗೆ ಮಾಡೋಣ ಅಂತ ಕೇಳ್ತೀವಿ ರೀ, ಹೌದಿಲ್ಲ ರೀ? ಅದು ನಮ್ಮ ಮನೆ ಪದ್ಧತಿನೇ ಐತೆ ಅದು ಹಂಗೈತಾರ. ಅಂದ್ರೆ ಇವ್ರನ್ನ ಕೇಳೇ ಮಾಡ್ತಾರೆ ಏನಂತ ನೀವು ಅನ್ಕೋಬಂದ್ರೆ ಹಂಗೆ ಅನ್ಕೋಬೇಡ್ರಿ. ಅಂದ್ರೆ ಈಗ ನಮ್ಮ ಯಜಮಾನ್ರಿಗೆ ರೊಟ್ಟಿ ಪಲ್ಯವು ಇದು ಇಷ್ಟ, ಮತ್ತು ಸೌಮ್ಯಾಗ ಸುಪ್ರಿಗೆ ಏನಾರ ನಾಷ್ಟ ಇಷ್ಟ, ಒಟ್ಟು ಹಿಂಗೆ ರೀ.
ಒಬ್ಬೊಬ್ರಿಗೆ ಒಂದೊಂದು ಥರ.
ಒಂದೊಂದು ಥರ ಇಷ್ಟ ರೀ ಇದು. ಹಾಗಾಗಿ ನಮಗೊಂದು ಸ್ವಲ್ಪ ರೂಢಿ ಐತ್ರಿ ಅದು. ಈಗ ನಮ್ಮ ಮನ್ಯಾಗ ನೀವು ಒಬ್ರು ಆಗಿರಿ. ಈಗ ನಾನು ನಿಮ್ಮನ್ನು ಕೇಳಿ ನಾವು ಮಾಡ್ತೀವಿ ರೀ. ನಿಮ್ಗೆ ಯಾವ ಅಡ್ಗೆ ಇಷ್ಟ
ಆ ಥರ ಕಮೆಂಟ್ ಮಾಡಿರಿ, ಅಡುಗೆ ಮಾಡಿ ಹಾಕ್ತೀವಿ.
ಕಮೆಂಟ್ ಮಾಡಿರಿ. ಏನು ನೀವು ಏನು ಬೇಕಾದ್ದು ಅದು ಚಿಕನ್ ಮಟನ್ ಅದು ಒಂದು ಬಿಟ್ಟು ನೀವು ಬೇಕಾದ ಅಡ್ಗೆ ಹೇಳ್ರಿ, ನಾವು ಮಾಡ್ತೀವಿ ರೀ. ಅದೊಂದು ಅಡ್ಗೆ ಬಿಟ್ಟು ನೀವು ಬೇಕಾದ ಅಡ್ಗೆ ಹೇಳ್ರಿ, ನಾನೆಲ್ಲ ಮಾಡಿ ತೋರಿಸ್ತೀನಿ. ಯಾಕಂತಂದ್ರೆ ನಮ್ಮ ಮನ್ಯಾಗ ನಾವು ಕೇಳತ್ನಲ್ರಿ, ನಾನು ಏನು ಅಡ್ಗೆ ಮಾಡಲಿ ಅಂತ. ಈಗ ನಿಮ್ಮನ್ನು ಕೇಳಾಕತ್ತೀನಿ, ಯಾವ ಅಡ್ಗೆ ಮಾಡನ್ರಿ ಹೇಳ್ರಿ, ಕಮೆಂಟ್ ಮಾಡಿ ಹೇಳ್ರಿ. ಇದು ವೀಡಿಯೋ ಈಗ ಬರ್ತೈತ್ರಿ ಈಗ ಇದು. ಯಾರ್ಯಾರು ನೋಡಿರಿ, ನಿಮ್ಗೆ ಯಾವ ಥರ ಅಡ್ಗೆ ಇಷ್ಟ ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ, ನಾವು ಅದನ್ನು ಮಾಡ್ತೀವಿ ರೀ. ಯಾಕಂತಂದ್ರೆ ನಮ್ಮ ಮನ್ಯಾಗ ಎಲ್ಲರೂ ಇವರು ಅವರೊಬ್ರು ಆಗ್ಬಿಟ್ಟಾರ ಈಗ ನಮ್ಮ ಕುಟುಂಬದೊಳಗೆ.
ಹ್ಞೂ ಹ್ಞೂ ಹೌದು. ಹ್ಞೂ.
ಒಳ್ಳೆಯದು ಅವ್ರ ಹತ್ರನ ಹೇಳ್ತೀವಿ, ಕೆಟ್ಟದ್ದು ಅವ್ರ ಹತ್ರನೇ ಹೇಳ್ತೀವಿ. ನಮ್ದು ಏನು ಪ್ರಾಬ್ಲಮ್ ಇದ್ದರೂ ಅವ್ರ ಹತ್ರನೇ ಹೇಳ್ತೀವಿ. ಬರೀ ಹೇಳೋದ ಅಥವಾ ಅವ್ರ ಇಷ್ಟನ ನಾವು ಕೇಳ್ಬೇಕಲ್ಲ.
ಅದ ಮತ್ತೆ.
ಹ್ಞೂ ಫ್ರೆಂಡ್ಸ, ನಿಮ್ಮ ಮನ್ಯಾಗ ಹೆಂಗೆ ನೀವು ನಿಮ್ಮ ತಾಯಿ ಆಗಿರ್ಬೋದು, ನಿಮ್ಮ ಅಕ್ಕ ತಂಗಿಯರಿಗೆ ಹೆಂಗೆ ಹೇಳ್ತಾರೆ, ನಮಗೆ ಹಂಗೆ ನನ್ನ ಒಬ್ಬಾಕಿ ನಿಮ್ಮ ಅಕ್ಕ ಅಂತ ತಿಳ್ಕರ್ರಿ, ತಂಗಿ ಅಂತ ತಿಳ್ಕರ್ರಿ.
ಯಾವ ಥರ ಅಡುಗೆ ಬೇಕು ಕಮೆಂಟ್ ಮಾಡಿ ಹೇಳ್ರಿ.
ಹಾಂ, ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಯಜಮಾನ್ರನ್ನ ನಿಮ್ಮ ಭಾವ ಅಂತ
ನಾವು ನಿಮ್ಮ ಮನೆಯವ್ರು ಅಂತ ತಿಳ್ಕೊರ್ರಿ. ನಿಮ್ಗೆ ಯಾವ ಥರ ಅಡುಗೆ ಬೇಕು ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಆ ಥರ ನಾವು ಅಡುಗೆ ಮಾಡಿ ನಿಮ್ಮ ವಿಡಿಯೋದಾಗ ತೋರಿಸ್ತೀವಿ ರೀ. ಅದಕ್ಕೇನು ಅಭ್ಯಂತರ ಇಲ್ಲ ರೀ, ನೀವು ಹೇಳ್ಬೋದು ಈ ಥರ ಮಾಡಿರಿ, ಈ ಥರ ಬಿಡ್ರಿ ಅಂತೇಳಿ. ನಾವು ನೀವು ಕಮೆಂಟ್ ನೋಡ್ಕೊಂಡು ನಿಮ್ಗೆ ಯಾವ ಥರ ಅಡುಗೆ ಇಷ್ಟ ಆಗುತ್ತೋ ಆ ಥರ ಮಾಡಿ ವೀಡಿಯೋ ಹಾಕ್ತೀವಿ. ಹೋಗ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀವು ಶೇರ್ ಮಾಡಿದ್ರೆ ಮುಂದಕ್ಕೆ ಇನ್ನೊಬ್ಬರು ವಿಡಿಯೋ ನೋಡ್ತಾರೆ ರೀ. ಲೈಕ್ ಮಾಡಿದ್ರಪ್ಪ ಅಂದ್ರೆ ಮುಂದಕ್ಕೆ ಹೋಗ್ತಾರೆ ರೀ, ನಮಗೂ ಹೆಲ್ಪ್ ಆಗುತ್ತೆ. ನಿಮ್ಮ ಕೈಯಾಗ ಐತೆ ನೋಡಿರಿ.
ಎಲ್ಲ.
ಯಾರೆಲ್ಲ ಹೊಸ್ದಾಗಿ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಹ್ಞೂ.
ಮತ್ತು ಸಿಗೋಣ ಮುಂದಿನ ಬ್ಲಾಗ್ ಒಳಗೆ.
ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ. ಬಾಯ್ ಎಲ್ಲರಿಗೆ.
ಹಂಗೆ ಹಂಗೆ ನಿಮ್ಗೆ ಯಾವ ಅಡ್ಗೆ ಇಷ್ಟ ಅಂತ ಮಾಡಿ ಮಾಡಿ ತೋರಿಸ್ಬೇಕಂತ ಕಮೆಂಟ್ ಮಾಡೋದು ಮರಿಬ್ಯಾಡ್ರಿ.
ಹಾಂ, ಅಷ್ಟು ಮಾಡಿರಿ. ನಿಮ್ಗೆ ಯಾವ ಥರ ಅಡುಗೆ ಬೇಕೋ ಅದನ್ನು ಕಮೆಂಟ್ ಮಾಡೋದು ಮರಿಬೇಡ್ರಿ.
ಹಿಂಗೆ ಮಾತಾಡ್ತಾರೆ ರೀ ಫ್ರೆಂಡ್ಸ್ ಅವರು, ಖುಷಿ ಆಗತ್ತೆ ರೀ ನನಗೆ. ನೋಡಿರಿ, ನಾನು ಅಂದೆ ಅಂದ್ರೆ ಅಷ್ಟು ಮಾಡಿಬಿಡ್ರಿ ಮನ್ಯಾಗ ನಂಗೆ ಮಾತಾಡ್ತಾರೆ ಅವ್ರು.
ಸಾಕು, ಊಟ ಮಾಡು.